ANMR ನ್ಯೂಸ್ಗೆ ಸ್ವಾಗತ. ಗೋಪಲ್ಲಿ ರಘುನಾಥ ರೆಡ್ಡಿರವರ ಹುಟ್ಟುಹಬ್ಬದ ಅಂಗವಾಗಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಮತ್ತು ಬಾಣಂತಿಯರಿಗೆ ಅವರ ಬೆಂಬಲಿಗರಿಂದ ಹಣ್ಣು ಹಂಪಲು ವಿತರಣೆ ಮಾಡಲಾಯಿತು. ಜೆಡಿಎಸ್ ಪಕ್ಷದ ರಾಜ್ಯ ಘಟಕದ ಕಾರ್ಯಾಧ್ಯಕ್ಷರಾದ ಚಿಂತಾಮಣಿ ತಾಲೂಕಿನ ಗೋಪಲ್ಲಿ ರಘುನಾಥ ರೆಡ್ಡಿರವರು 45ನೇ ಹುಟ್ಟುಹಬ್ಬವನ್ನು ಇಂದು ಅವರ ಅಭಿಮಾನಿಗಳು ಸಂಭ್ರಮ ಮತ್ತು ಸಡಗರದಿಂದ ಆಚರಣೆ ಮಾಡಿದರು. ರಘುನಾಥ ರೆಡ್ಡಿಯವರ ಹುಟ್ಟುಹಬ್ಬದ ಅಂಗವಾಗಿ ಅವರ ಬೆಂಬಲಿಗರು ಚಿಂತಾಮಣಿ ನಗರದ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಮತ್ತು ಬಾಣಂತಿಯರಿಗೆ ಹಣ್ಣು ಹಂಪಲು ವಿತರಣೆ ಸಹ ಮಾಡಿದರು. ಈ ಸಂದರ್ಭದಲ್ಲಿ ಬಿಜೆಪಿ ಮುಖಂಡರಾದ ಐಮನಹಳ್ಳಿ ಸದಾಶಿವರೆಡ್ಡಿ, ಚಿಕ್ಕಕರ್ಕಮಾಕ್ಲಹಳ್ಳಿ ದೇವರಾಜ್, ಚಿನ್ಸಂದ್ರ ಮನೋಹರ್, ಮುಖಂಡರಾದ ಗಡ್ಡಂ ಶ್ರೀನಿವಾಸ್, ಗೆಂಗಿರೆಡ್ಡಿ, ಗಂಗಾಧರ್, ಮಲ್ಲಿಕಾರ್ಜುನ ರೆಡ್ಡಿ, ಮಂಜುನಾಥ್ ಮತ್ತು ಜನಾರ್ದನ್ ಸೇರಿದಂತೆ ಮತ್ತಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
I don't ever slow up, no, I don't take shit. I got no love for the fakeness. If you wanna play tough and wanna hate this, I'll always show up.
I don't ever slow up, no, I don't take shit. I got no love for the fakeness. If you wanna play tough and wanna hate this, I'll always show up and make a statement. I don't ever slow up, no, I don't take shit. I got no love for the fakeness. If you wanna play tough and wanna hate this, I'll always show up and make a statement. Everything I do so instinctive and so passionate. Every word I move so descriptive like an adjective. I got a vendetta against people who patented being negative when you should be getting after it. I got facts over facts over tracks, this and that, spitting slow, spitting fast. I could roast, I could gas, think I'm okay at last, but I don't know if that can erase all the past and the pettiness, a reflection of the emptiness. Hilarious, you think you're worth my time, you're delirious, mysterious, because you hide behind a fake exterior. Inferior, you know I'll always be a bit superior. Get off of me, this ain't no humble brag. I want you to hear words, you can say them back. I want you to feel free from the chains at last, and to believe in what you got, it was built to last, yeah. Now that I've been put through hell.
ಏನು ಇವತ್ತು ಚಿಂತಾಮಣಿಯ ಸರ್ಕಾರಿ ಆಸ್ಪತ್ರೆಯ ಒಂದು ಆವರಣದಲ್ಲಿ ನಮ್ಮ ಚಿಂತಾಮಣಿ ಇದೇ ತಾಲೂಕಿಗೆ ಸೇರಿರ್ತಕ್ಕಂತಹ ಗ್ರಾಮದ ನಮ್ಮ ಗೋಪಲ್ಲಿ ರಘುನಾಥ್ ರೆಡ್ಡಿ, ಒಕ್ಕಲಿಗರ ಯುವ ಮುಖಂಡರಾಗಿರ್ತಕ್ಕಂತಹ ಗೋಪಾಲ್ ರಘುನಾಥ್ ರೆಡ್ಡಿ ಅವರು 45ನೇ ಅವರ ಒಂದು ವಾರ್ಷಿಕೋತ್ಸವ, ಹುಟ್ಟುಹಬ್ಬದ ವಾರ್ಷಿಕೋತ್ಸವವನ್ನು 45ನೇ ಸರಳವಾಗಿ ಆಚರಿಸ್ಕೊತಾ ಇದ್ದೀವಿ, ಆಚರಣೆ ಮಾಡ್ತಾ ಇದ್ದೀವಿ. ಅದಕ್ಕೋಸ್ಕರ ಅದರ ಫಲವಾಗಿ ಇಲ್ಲಿ ಒಂದು ಸರ್ಕಾರಿ ಆಸ್ಪತ್ರೆಯಲ್ಲಿ ಹೆರಿಗೆ ಮತ್ತು ಪಕ್ಕದ ಒಂದು ಆಸ್ಪತ್ರೆ ಆವರಣದಲ್ಲಿ ಒಂದು ಅವರ ಈ ನಮ್ಮ ರೋಗಿಗಳಿಗೆ ಹಣ್ಣು ಹಂಪಲ ಮತ್ತು ಬ್ರೆಡ್ ವಿತರಣೆಯನ್ನು ಮಾಡಿ, ತದನಂತರ ಹೋಗಿ ಕೇಕ್ ವಿತರಣೆ, ಕೇಕ್ ಕಟ್ ಮಾಡಲಾಗುವುದು. ಈಗ ಅದರ ಫಲವಾಗಿ ಈಗ ವಿತರಣೆ ಮಾಡೋದಕ್ಕೆ ಎಲ್ಲ ಅವರ ಬೆಂಬಲಿಗರು ಆಸ್ಪತ್ರೆ ಆವರಣದಲ್ಲಿ ಕೂಡಿದ್ದೇವೆ. ಈಗ ವಿತರಣೆ ಮಾಡ್ತೇವೆ.
ಮಲ್ಲಿಕಾರ್ಜುನ್ ರೆಡ್ಡಿ. ಇವತ್ತು ಯುವ ಮುಖಂಡರು, ಯುವಕರ ಕಣ್ಮಣಿಯಾದಂಥ ಗೋಪಾಲ್ ರಘುನಾಥ್ ರೆಡ್ಡಿ ಅವರು 45ನೇ ಹುಟ್ಟುಹಬ್ಬದ ಪ್ರಯುಕ್ತ ಒಂದು ಸಮಾಜಮುಖಿಯ ಕಾರ್ಯಗಳು ಮಾಡಬೇಕಂತೇಳಿ, ಅವರಿಗೆ ಆರೋಗ್ಯ, ಐಶ್ವರ್ಯ, ನೆಮ್ಮದಿ ಸಿಗಬೇಕು. ಅದೇ ರೀತಿಯಾಗಿ ಚಿಂತಾಮಣಿ ಜನತೆ ಕೂಡ ಒಳ್ಳೆಯದಾಗಬೇಕು ಅಂತೇಳಿ ಇವತ್ತು ನಮ್ಮ ಸರ್ಕಾರಿ ಮಕ್ಕಳ ಮತ್ತು ಹೆರಿಗೆ ಆಸ್ಪತ್ರೆಯಲ್ಲಿ ಹಣ್ಣು ಹಂಪಲ ವಿತರಣೆ ಮಾಡಿ ಎಲ್ಲರೂ ಚೆನ್ನಾಗಿರ್ಬೇಕಂತ ಒಂದು ಧ್ಯೇಯೋದ್ದೇಶ ಇಟ್ಕೊಂಡು ಇವತ್ತು ಅವರ ಹುಟ್ಟುಹಬ್ಬವನ್ನು ಸರಳವಾಗಿ ಆಚರಣೆ ಮಾಡ್ತಾ ಇದ್ದೀವಿ. ಎಲ್ರಿಗೂ ಒಳ್ಳೆಯದಾಗಬೇಕು, ರಘುನಾಥ್ ರೆಡ್ಡಿ ಅನ್ನೋರು ಕೂಡ ಒಳ್ಳೆಯದಾಗಬೇಕು ಅಂತೇಳಿ ನಾನು ಎಲ್ಲರ ಪರವಾಗಿ ಕೋರಿಕೊಳ್ಳುತ್ತೇನೆ.